ನಮಸ್ಕಾರ, ನಾನು ಮಾಧು ಇಲಾಖೆ MTV ವೀಕ್ಷಕರಿಗೆ ಸ್ವಾಗತ. ತಾಳಿಕೋಟೆ ತಾಲೂಕಿನ ಕಲಕೇರಿ ಗ್ರಾಮದಲ್ಲಿ ಧಾರ್ಮಿಕ ಪರ್ವ ಮಹಾಮಹೋತ್ಸವ ಸಮಾರಂಭದಲ್ಲಿ ಸನಾತನ ಸಂಸ್ಕೃತಿ ಸದ್ಭಾವನಾ ಸಂಗೋಷ್ಠಿ ಸಭೆಯಲ್ಲಿ ಸಾನ್ನಿಧ್ಯ ಶ್ರೀ ಜಯಶಾಂತಲಿಂಗೇಶ್ವರ ಮಹಾಸ್ವಾಮಿಗಳು ವಹಿಸಿದ್ದರು. ಶಾಸಕ‌ರಾಜುಗೌಡ ಪಾಟೀಲ್, ಶ್ರೀ ಸಿದ್ದರಾಮ ಶಿವಾಚಾರ್ಯರು, ಶ್ರೀ ದಾರುಕಲಿಂಗ ಶಿವಾಚಾರ್ಯರು, ಯಾಳವಾರ ಯಡಗಾಪುರ, ಸಂಗನಗೌಡ ಹರನಾಳ್, ಬಸವರಾಜ ಸ್ಥಾವರ ಮಠ್, ವಿರೂಪಾಕ್ಷಿ ಹಿರೇಮಠ್, ಪ್ರೇಮಾನಂದ ಮಾಡಗಿ, ಡಾಕ್ಟರ್ ವಿಶ್ವನಾಥ ಜಾಲಹಳ್ಳಿ, ದೇವೇಂದ್ರ ಜಬಂಗಿ ಹಾಗೂ ಭಕ್ತ ಸಮೂಹ ಉಪಸ್ಥಿತರಿದ್ದರು. ವರದಿ ಮಹಾಂತೇಶ್ ಕಾಂಬ್ಳೆ.
ಎಲ್ಲ ಮಠದಾಗ ನಡೆದ್ರು ಸಹಿತ ಅಚ್ಚುಕಟ್ಟಾಗಿ ಕೆಲವೊಂದು ಸಾಮಾಜಿಕ ಸಂದೇಶ ಕೊಡುವಂತ ಗೋಷ್ಠಿಗಳನ್ನು ಏರ್ಪಡಿಸಿ ನಾವು ಜೀವನದಲ್ಲಿ ಹೆಂಗ್ ಬದುಕಬೇಕು, ನಮ್ಮ ಸಂಸ್ಕೃತಿ ಏನು, ಸಂಸ್ಕಾರ ಏನು, ನಾವು ಈ ಸಮಾಜದಲ್ಲಿ ಹೆಂಗ್ ಬದುಕ್ಬೇಕನ್ನಂತ ತೋರಿಸ್ಕೊಡುವಂತ ಅಪ್ಪರು ಯಾರು ಇದ್ರು ಅದು ಜಯಶಾಂತಲಿಂಗ ಮುತ್ತವ್ರು ಅಂತೇಳಿ ನಾವು ಬಹಳ ಅಭಿಮಾನದಿಂದ ಹೇಳ್ಬೇಕಾಗತ್ತೆ ಬಂಧುಗಳು. ಇವತ್ತಿನ ದಿವಸ ನಮ್ಮ ದೇಶದ ಸಂಸ್ಕೃತಿ ಏನು, ಸಂಸ್ಕಾರ ಏನು, ನಮ್ಮ ಧರ್ಮ ಏನು, ನಾವು ಸಮಾಜದಾಗ ಹೆಂಗ್ ಬದುಕ್ಬೇಕನ್ನಂತದ್ದು. ಯಾಕಂದ್ರೆ ತಮಗೆಲ್ಲ ಗೊತ್ತೈತಿ, ಇವತ್ತಿನ ದಿವಸ ಬೆಳಗಿನ ಅಡ್ಡ ಪಲ್ಲಕ್ಕಿ ಮಹೋತ್ಸವ ಇರ್ಬೋದು, ಸಾಕಷ್ಟು ವಿವಿಧ ಗೋಷ್ಠಿಗಳನ್ನ ಮಾಡುವ ಮುಖಾಂತರ ಇವತ್ತಿನ ದಿವಸ ನಮ್ಮ ದೇಶ ಒಂದು ಪುಣ್ಯಭೂಮಿ. ಈ ಭಾರತ ದೇಶದಲ್ಲಿ ನಾವು ಹುಟ್ಟಿದ್ದೇ ಒಂದು ಪುಣ್ಯ ಅಂತ ನಾ ಹೇಳಕ್ ಬಯಸ್ತೀನಿ ಬಂಧುಗಳು. ಇವತ್ತಿನ ದಿವಸ ಈ ಮಠ ಮಾನ್ಯಗಳು, ಪೂಜ್ಯರು ಏನು ನಮ್ಮ ಜೀವನದಲ್ಲಿ ಸಂದೇಶವನ್ನು ಕೊಡ್ತಾರಂದ್ರ, ಇವತ್ತಿನ ಜಾಗತಿಕ ಇದರಲ್ಲಿ ತಮಗೆಲ್ಲ ಗೊತ್ತದ, ಇವತ್ತ ಸಾಕಷ್ಟು ಮುಂದುವರೆದಂತ ದೇಶಗಳಾದವರು ಸಹಿತ ಅಲ್ಲಿ ನೆಮ್ಮದಿಗೆ ವಂಚಿತ ಆಗಿ ಇವತ್ತಿನ ದಿವಸ ನಮಗೆ ಸಾಕಷ್ಟು ಆ ಭಗವಂತ ಎಲ್ಲಾ ಸೌಕರ್ಯಗಳನ್ನು ಕರುಣಿಸಿದ್ರು ಸಹಿತ ನಾವು ನೆಮ್ಮದಿಯಿಂದ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಎಲ್ಲರಿಗೆ BP, sugar ಮತ್ತೊಂದು. ಯಾಕಂದ್ರೆ ಇವತ್ತಿನ ನಮ್ಮ ಜೀವನ ಶೈಲಿ ಹಂಗ ಆಗ್ಬಿಟ್ಟದ, ನಾವು ಓಡುದೇ ಓಡುದು. ಆದ್ರೂ ಸಹಿತ ಇದ್ರೊಳಗ ನಾವು ಹೆಂಗ್ ಬದುಕಬೇಕು, ನಮ್ಮ ಜೀವನದಲ್ಲಿ ನೆಮ್ಮದಿಯನ್ನು ಕಾಣ್ಕೋಬೇಕನ್ನಂತ ಏನಾರ ಒಂದು ಸಂದೇಶ ಸಿಗ್ತಿದ್ರೆ ಇಂಥ ಮಠ ಮಾನ್ಯದಿಂದ ಅಂತ ಹೇಳಿ ನಾ ಹೇಳಕ್ ಬಯಸ್ತೀನಿ ಬಂಧುಗಳೇ. ಇವತ್ತ ಅಧಿಕಾರ ದೊಡ್ಡದಲ್ಲ, ರೊಕ್ಕ ದೊಡ್ಡದಲ್ಲ, ರೂಪಾಯಿ ದೊಡ್ಡದಲ್ಲ, ಸಾಕಷ್ಟು ಎಲ್ಲ ಐಶ್ವರ್ಯ ಭಾಗ್ಯ ಇದ್ರು ಸಹಿತ ನಾವು ನೆಮ್ಮದಿಯಿಂದ ಇರ್ಬೇಕಾಗಿತ್ತಂದ್ರ ನಮ್ಮ ಸಂಸ್ಕೃತಿ ಏನು, ಸಂಸ್ಕಾರ ಏನು, ನಮ್ಮ ಧರ್ಮ ಏನು, ನಮ್ಮ ದೇಶದ ಪರಂಪರೆ ಏನು, ಇದನ್ನೆಲ್ಲ ನಾವು ತಿಳ್ಕೊಂಡು ಬದುಕಿದಾಗ ಮಾತ್ರ ನಮ್ಮ ಜೀವನ ಸಾರ್ಥಕ ಆಕೈತೆ ಅನ್ನಂತ ಮಾತನ್ನ ಇಲ್ಲಿ ಹೇಳಕ್ ಬಯಸ್ತೇನೆ ಬಂಧುಗಳೇ. ಇವತ್ತು ನಮ್ಮ ದೇಶದಲ್ಲಿ ಇವತ್ತು ಇಂಥ ಮಠಗಳು ಅದಾವ, ಇಂಥ ಪೂಜ್ಯರದಾರ. ನಮ್ಮ ದೇಶ ಒಂದು ಪುಣ್ಯ ಭೂಮಿ. ಇಲ್ಲಿ ನಾವು ಹುಟ್ಟಿದ್ದೇ ಒಂದು ಪುಣ್ಯ. ಅದೇ ರೀತಿ ತಮ್ಮ ಗುರುತಿರ್ಲಿ, ತಾವೆಲ್ಲರೂ 3 ದಿವಸದ ಪರ್ಯಂತ ಅಡ್ಡ ಪಲ್ಲಕ್ಕಿ ಮಹೋತ್ಸವ ಇರ್ಬೋದು, ವಿವಿಧ ಕಾರ್ಯಕ್ರಮಗಳು ಇರ್ಬೋದು. ಈಗ ನಮ್ಮ ಯಾಳವಾರದ ಪೂಜ್ಯರು ಈ ಸಭೆ ಈ ಗೋಷ್ಠಿ ಬಗ್ಗೆ ತಮಗ ವಿವರವಾಗಿ ಹೇಳ್ತಾರೆ. ಇವೆಲ್ಲ ಎಲ್ಲರೇ ವಿದೇಶದಾಗ ಫಾರಿನ್ದಾಗ ನಡೀಲಾಕ ಸಾಧ್ಯ ಅದ ಇಲ್ಲ. ಆದ್ರೂ ಸಹಿತ ಅವು ಏನು ಭಾಷಾ ಮತ್ತ ಇದ್ರವರು ನೆಮ್ಮದಿ ಕಾಣ್ಲಾರ್ದಕ್ಕ ನಮ್ಮ ದೇಶಕ್ಕೆ ಬಂದು ನಮ್ಮ ಪೂಜ್ಯರ ಕಡೆ ದೀಕ್ಷೆಯನ್ನ ತಗೊಂಡು ಅವ್ರ ಜೀವನವನ್ನ ಸಾರ್ಥಕ ಮಾಡ್ಕೊಳಕತ್ತಾರ ಬಂಧುಗಳೇ. ಆದ್ರ ದುರ್ದೈವ ಸಂಗತಿ ಏನಂದ್ರ ನಾವು ಪಾಶ್ಚಾತ್ಯ ದೇಶಕ್ಕೆ ಮಾರಿ ಹೊಂಟಿವಿ ಇವತ್ತು. ಅದಕ್ಕ ಅದನ್ನು ತಿಳ್ಕೊಂಡು, ಯಾಕಂದ್ರ ಇಂಥ ಪುಣ್ಯ ಕಾರ್ಯೊಳಗೆ ಇಲ್ಲಿ ಭಾಗಿಯಾಗಿ ಅಂದ್ರೆ ಒಂದೇನೋ ನಮ್ಮ ಪುಣ್ಯ. ಯಾಕಂದ್ರೆ ಇಂಥಲ್ಲಿ ಈ ಪೂಜ್ಯರ ಸಮ್ಮುಖದಲ್ಲಿ ನಾವು ನೀವೆಲ್ಲ ಸೇರಿ ಇಲ್ಲಿ ಏನು ಚಿಂತನ ಮಂಥನ ಮಾಡ್ತೀವಿ, ಇದರಿಂದ ಯಾರಿಗೆ ಉಪಯೋಗ ಅಂದ್ರ ಇಂಥ ಪೂಜ್ಯರು ಇಂಥ ಕಾರ್ಯಕ್ರಮ ಮಾಡೋದ್ರಿಂದ ನಮ್ಮ ಜೀವನದಲ್ಲಿ ನಾವು ಹೆಂಗ್ ಬದುಕ್ಬೇಕನ್ನುವಂತ ತಿಳ್ಕೊಂಡು ನೆಮ್ಮದಿ ಕಾಣ್ಕೊಳ್ಳುವಂಥದ್ದು ಎಲ್ಲರಿದ್ರೆ ಇಂಥ ಮಠ ಮಾನ್ಯದಿಂದ ನಾ ಇಲ್ಲಿ ಹೇಳಕ್ ಬಯಸ್ತೀನಿ ಬಂಧುಗಳೇ. ಅದೇ ರೀತಿ ಇವತ್ತಿನ ದಿವಸ ನನ್ನನ್ನು ಕರೆದು ಆಶೀರ್ವಾದ ಮಾಡಿ ಮಾತನಾಡಕ್ ಅವಕಾಶ ಕೊಟ್ಟಂತ ಪರಮ ಪೂಜ್ಯರಾದ ಎಲ್ಲರಿಗೂ ವಂದಿಸಿ ಮತ್ತೊಮ್ಮೆ ಪೂಜ್ಯರ ಪಾದಗಳಿಗೆ ವಂದಿಸಿ ನಾನು ಎರಡು ಮಾತು ಮುಗಿಸ್ತೀನಿ.
ಒಂದು ಕಾರ್ಯಕ್ರಮದ ಉತ್ಸವವನ್ನು ಹಮ್ಮಿಕೊಂಡಂತ, ಯಾಕಂದ್ರ ಅಪ್ಪರವರ ಒಂದು ಆ ಶಕ್ತಿ ಪೂಜೆಯ ಫಲದಿಂದ ಇಷ್ಟೆಲ್ಲ ನಡಿಬೇಕಾಗೈತಿ. ಯಾಕಂದ್ರ ಅಪ್ಪವರು ಇವತ್ತ ಜಾಲಹಳ್ಳಿ ಒಂದ ಅಲ್ಲ, ಕಲಕೇರಿ ಒಂದ ಅಲ್ಲ, ಬಿಜಾಪುರ ಒಂದ ಅಲ್ಲ, ವಡೋಡಿ ಒಂದ ಅಲ್ಲ, ಎಲ್ಲ ಭಕ್ತರ ಪರವಾಗಿ ಒಂದು ಚಿಂತನ ಮಂಥನ, ಒಂದು ನನ್ನ ಭಕ್ತರ ಒಂದು ಒಳ್ಳೆಯದಿರಲಿ, ಅವರಿಗೆ ಎಲ್ಲ ಸದ್ಬುದ್ಧಿ ಜಯ ಶಾಂತಲಿಂಗೇಶ್ವರ ಅವರ ಕೃಪೆ ಕೊಡ್ಲಿ ಅಂತೇಳಿ ನಮ್ಮ ಹಿತಕ್ಕಾಗಿ ನಮ್ಮ ಶಿಷ್ಯ ಮಂಡಳಿಯ ಒಂದು ಎಲ್ಲ ಇವತ್ತು ಅವರಿವರ ಅನ್ನೋದೇ ಇವತ್ತ ಮಾತೃ ಸ್ವರೂಪಿ ಯಾರಾದ್ರ ಅಂದ್ರ ನಮ್ಮ ಜಾಲಹಳ್ಳಿ ಅಪ್ಪರವರ. ಯಾಕೆ ಈ ಮಾತು ಹೇಳ್ತೀನಿ ಅಂದ್ರ ಇವತ್ತು ಎಲ್ಲರಿಗೂ ಇವತ್ತು ಕಟ್ಟ ಕಡೆ ಹಳ್ಳಿ ಒಳಗದಾರ ಅಂದ್ರೆ ಭಕ್ತಾದಿಗಳಂದ್ರ ಅವ್ರ ಕ್ಷೇಮ ಸಮಾಚಾರ, ಅವರು ದೊಡ್ಡವ್ರು ಇರ್ಲಿ ಸಣ್ಣವ್ರು ಇರ್ಲಿ ಎಲ್ಲರೂ ಇರ್ಲಿ, ಎಲ್ಲಾರು ಒಂದು ಮಾತೃ ಸ್ವರೂಪಿಯಾಗಿ ಅವ್ರ ಕ್ಷೇಮ ಸಮಾಚಾರ ಮಾಡಿ ಎಂತೆಂಥ ಕಾರ್ಯಕ್ರಮ ಮಾಡಿದ್ರೆ ಅಪ್ಪರು ಯಾವಾಗಲೂ ವಿಷಯ ಇಲ್ಲ. ಒಂದು ಕಾಶಿ ಅಪ್ಪ ಅವರು, ಸಿರ್ಸಲ್ ಜಗದ್ಗುರುಗಳು, ಕೇದಾರ್ ಜಗದ್ಗುರುಗಳು ಒಂದು ಬಿರುದಾನ ಕೊಟ್ಟು ನಮ್ಮ ಅಪ್ಪರಿಗೆ ಒಂದ ಮಾತು ಹೇಳಿದ್ರು ಅವರು, ನಾವು 2,000-3,000 ಕಿಲೋಮೀಟರ್ ಇದೀವಪ್ಪ, ನಿಮ್ಮ ಜಾಲಹಳ್ಳಿ ಅಪ್ಪರು ಪೂಜೆದ ಫಲದಿಂದ ನಾವು ನಿಮಗೆ ಭೇಟಿ ಹಾಕಿವಿ ಅಂತ ಹೇಳಿದ್ರು ಅಪ್ಪರು.
ಅನೇಕ ಕಾರ್ಯಕ್ರಮ ಎಲ್ಲೇ ಮಾಡಲಿ, ಇವತ್ತ ಜಾಲನೆ ಮಾಡಿದ್ರು, ಅಂಬ್ಲಿಕೊಪ್ಪದ ಮಾಡಿದ್ರು, ಆನೆಮಲ್ಲೇಶ್ವರದ ಮಾಡಿದ್ರು, ಬಿಜಾಪುರದ ಮಾಡಿದ್ರು, ಪಟೋಳಿಗೆ ಮಾಡಿದ್ರು, ಎಲ್ಲೇ ಮಾಡಿದ್ರು ಅವರೊಂದು ಭಕ್ತರ ಒಂದು ಮನಪೂರ್ವಕವಾಗಿ ಇವತ್ತ ನಾವು ಮನ್ನೇರಿ ಸಣ್ಣ ಹಳ್ಳಿ ಭಕ್ತರು ಅಪ್ಪಾರು ಏನಿಲ್ಲ, ಮೊನ್ನೆ ಗುರುಸ್ವಾಮಿಗಳು ಫೋನ್ ಹಚ್ಚಿ ಇಲ್ರಿ ಗೌಡ್ರ ಇವತ್ತ ಭಜನಾ ಸಂಘದ ದೇಂದ್ರಿಗಳು ಬಂತು, ನಮಗ್ ಬಂತು ಭಜನಾ ಸಂಘದ ಎಲ್ಲಾ ಮಿತ್ರರಿಗೂ ಬರ್ಬೇಕಂತ ಹೇಳಿದಪ್ಪ ಅಂದ್ರೆ ಇವತ್ತ ಬಂದು ಅಜ್ಜ ಸೇವಕ ಇವತ್ತು ನಾವೆಲ್ಲೇ ಇರಲಿ, ಇವತ್ತು ಜಾಲಲ್ ಇರ್ಬೋದು, ಇವತ್ತು ಅಂಬ್ಲಿಕೊಪ್ಪ ಇರ್ಬೋದು, ಬಿಜಾಪುರ ಇರ್ಬೋದು, ಅಣೆಮಲ್ಲೇಶ್ವರ ಇರ್ಬೋದು, ಎಲ್ಲೆಲ್ಲಿ ಕಾರ್ಯಕ್ರಮ ಮಾಡ್ಯಾರ ಅವರ ಶರಣರ ಒಂದು ಹರಣಕ್ಕಿಂತ ಒಂದು ಗುರಿ ಹೆಚ್ಚು. ಗುರುವಿನ ಕೃಪಾಶೀರ್ವಾದದಿಂದ ನಾವು ಎಲ್ಲೇ ಮಾಡಿದ್ರು ಇವತ್ತ ಭಜನಾ ಸೇವಾ ಇವತ್ತು ಅಡ್ಡಪಲ್ಲಕ್ಕಿ ಉತ್ಸವದಾಗ ಇವತ್ತ ಕಲ್ಕೇರಿ ಒಳಗ ಎಲ್ಲಾ ಭಕ್ತಾದಿಗಳು ಎಲ್ಲ ಸೇವೆ ಮಾಡಿ ಇವತ್ತ ಇದ್ದಂತ ಇವತ್ತು 3 ದಿನ ಕಾರ್ಯಕ್ರಮ ಮಾಡಿದ್ರು. ಅಪ್ಪ ಹೇಳಿದ್ರು, ಯಾಕೆ ನಮ್ಮಲ್ಲಿ ಮಳಿ ಅಲ್ಪ ಸ್ವಲ್ಪ ಆಗೈತಿ, ಇಲ್ಲಿ ಮಳಿ ಬಹಳ ಆಗೈತಿ. ಯಾಕಂದ್ರೆ ಇಂಥ ಪುಣ್ಯ ಕಾರ್ಯಕ್ರಮ ಮಾಡ್ಬೇಕಾದ್ರ ಇದು ಮಳೆಗಾಲದಾಗ ಇವತ್ತ 2-3 ದಿನ ಆಗಿತ್ತಪ್ಪ ಅಂದ್ರ ಇದು ವರ್ಣದ ತುಂಬುತ್ತಿತ್ತು. ಅಷ್ಟು ಜನಸಂಖ್ಯೆ ಅಪ್ಪರ ಆಶೀರ್ವಾದ ಕೇಳಬೇಕಂತೇಳಿ ಇವತ್ತು ಒಂದು ತಿಂಗಳ ಸೇವನ ಪ್ರಯತ್ನ ಕೊರೋನಾ ಚಿನ್ನಪ್ಪ ಅಂದ್ರ ತಂದೆಯವರ ನಮ್ಮ ಆಶೀರ್ವಾದ ಕೇಳಬೇಕಂತೇಳಿ ಇವತ್ತು ಜಾಲಹಳ್ಳಿ ಗ್ರಾಮ ಇರ್ಬೋದು, ಇವತ್ತು ಗದಗ ಜಿಲ್ಲೆ ಇರ್ಬೋದು, ಬಾಗಲಕೋಟೆ ಜಿಲ್ಲೆ ಇರ್ಬೋದು, ಬಿಜಾಪುರ ಜಿಲ್ಲೆ ಇರ್ಬೋದು, ರಾಯಚೂರು ಜಿಲ್ಲೆ ಇರ್ಬೋದು, ಉತ್ತರ ಕರ್ನಾಟಕ ನಮ್ಮ ಇವತ್ತ ಎಲ್ಲಾ ಶ್ರೀಗಳು ಇವತ್ತು ಏನಾರ ಒಂದು ನಾವು ಇಷ್ಟೆಲ್ಲ ಮುಂದ ನಮ್ಮ ಗುರುವಿನ ಕೃಪಾದಿಂದ ಇವತ್ತು ನಮ್ಮ ಜಾಲಹಳ್ಳಿ ಅಪ್ಪರ ಅದರ ಬಂದ್ರ ಅವರ ಮಾರ್ಗದರ್ಶನದಿಂದ ನಾವು ಎಲ್ಲಾ ಗುರುಗಳು ಇವತ್ತು ಅವರು ಮೊನ್ನೆ ಮಾತಾಡಿದ ಜಾಲ ಹೇಳಿದ್ರು, ನಾವು ಇಷ್ಟೆಲ್ಲಾ ಶರಣರು ಇಷ್ಟೆಲ್ಲ ಭಕ್ತರ ಪ್ರೀತಿ ಮನ ಗೆದಿಬೇಕಾದ್ರ ಮಾಡ್ಬೇಕಾದ್ರ ಅವರ ಭಕ್ತರ ಮೇಲೆ ಇಟ್ಟಂತ ಪ್ರೀತಿ ವಿಶ್ವಾಸಕ ಇಷ್ಟೆಲ್ಲ ಮಾಡ್ಬೇಕಾದ್ರ ನಾವು ಜಾಲಹಳ್ಳಿ ಮಾರ್ಗದರ್ಶನ ಅಂತ ಹೇಳಿದ್ರು ಗುರುಗಳು. ಯಾಕೆ ಈ ಮಾತು ಹೇಳಿದ್ರಂದ್ರ ಅಪ್ಪರದಂತ ಶಕ್ತಿ ಪೂಜೆ ಎಲ್ಲ ನಮ್ಮೆಲ್ಲ ಎಲ್ಲ ಇವತ್ತು ನಾವು 100ಕ್ಕೆ 100 ಇವತ್ತು ಎಲ್ಲರೂ ರೈತಾಪಿ ಜನರು ಇವತ್ತು ಮಳಿ ಬೆಳೆ ಸಪ್ಪಾಗಿ ಬೆಳೆ ಸಪ್ಪಾಗಿ ನಮ್ಮ ಮಕ್ಕಳಿಗೆ ಒಳ್ಳೆ ಸಂಸ್ಕಾರ, ಇವತ್ತು ನಮ್ಮ ಮಕ್ಕಳನ್ನ ಒಳ್ಳೆ ಶಾಲೆ ಕಳಿಸೋಣ, ಒಳ್ಳೆ ಸಂಸ್ಕೃತನ ಮಾಡೋಣ, ಹಿರಿಯರ ಮಾರ್ಗದರ್ಶನದಾಗ ನಾವು ನಡ್ಕೊಂಡು ಅಪ್ಪರ ಆಶೀರ್ವಾದ ನಮ್ಗೆಲ್ಲರಿಗೆ ಮಾಡಿದಂಗಿರ್ಲಿ ಅಂತೇಳಿ ನನ್ನನ್ನೇ ಮಾತಾಡಕ್ಕೆ ಅವಕಾಶ ಮಾಡಿಕೊಡುವಂತ ಎಲ್ಲ ಗುರುಗಳ ಪಾದ ಕಲ್ಪಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಶ್ಯಾಮ.
ಇದೀಗ ಸುಂದರವಾಗಿ ಮಾತನಾಡಿ.
ಹುಟ್ಟೂರಿನಲ್ಲಿ ಇರ್ಲಿ ಅಂತೇಳಿ ಒಂದು ದೊಡ್ಡ ಕಾರ್ಯಕ್ರಮವನ್ನು ಪ್ರತಿ ವರ್ಷ ಮಾಡ್ಕೊತ ಬಂದಾರ. ಅವ್ರು ಮಾಡ್ಕೊತ ಬಂದಕ್ಕ ಎಲ್ಲ ಈ ಕಲಕೇರಿ, ಬಿಂಜಲ್ಬಾವಿ, ಅಸ್ಕಿ, ಬನ್ನೆಟ್ಟಿ ಸುತ್ತಮುತ್ತ 30-40 ಎಲ್ಲ ಹಳ್ಳಿಯ ಎಲ್ಲ ರಾಜಕೀಯ ಮುಖಂಡರಿರ್ಬೋದು ಅಥವಾ ಗುರು ಶಿಷ್ಯ ಗುರುವಿನ ಒಂದು ಶಿಷ್ಯ ಬಳಗಿರ್ಬೋದು, ಸದಾ ಅವರ ಬೆನ್ನೆಲುಬಾಗಿ ನಿಂತು ಅವ್ರಿಗೆ ಆ ಒಂದು ಕಾರ್ಯಕ್ರಮದಲ್ಲಿ ಈ ಒಂದು ಪ್ರತಿನಿತ್ಯ ಜೀವನದಲ್ಲಿ ತಮ್ಮ ಕೆಲಸ ಕಾರ್ಯಗಳಿದ್ದಾಗ ಯಾವುದೇ ಒಂದು ಉದ್ಯೋಗ ಮಾಡ್ಬೇಕಂತಿದ್ರೆ ಆ ಒಂದು ಸಾಯಂಕಾಲ ದಿವಸ ಈ ಒಂದು ಕಾರ್ಯಕ್ರಮಕ್ಕೆ ಒಂದು ಈ ಪ್ರವಚನದ ಮೂಲಕ ಆಗಲಿ ಈ ಪರಮ ಪೂಜ್ಯರು ತಮ್ಮ ಶಿಷ್ಯರಿಗೆ ಒಳ್ಳೆಯದನ್ನು ಆಗ್ಲಿ ಅಂತ ಹೇಳ್ಕೊಂಡ ಒಂದು ಪೂಜೆ ಪುರಸ್ಕಾರ ಮಾಡಿ ಸದಾ ಭಕ್ತರು ಬೆಳಕಾಗಿರ್ತಾರೆ, ಭಕ್ತರು ಬಹಳ ಹಸನಾಗ್ಲಿ ಅಂತ ಹೇಳ್ಕೊಂಡ ಒಂದು ವಾಣಿಯನ್ನು ನೋಡ್ಕೊಂಡು ಬಹಳ ಒಂದು ಸಹಾಯ ಮತ್ತು ಸಹಕಾರ ಮಾಡ್ಕೊಂತ ಬಂದಿದ್ದಾರೆ. ಎಲ್ಲ ಈ ಪರಮ ಪೂಜ್ಯರ ಒಂದು ಆದೇಶದ ನೋಡಿ ಎಲ್ಲಾ ಶಿಷ್ಯರು ಸದಾ ಬೆನ್ನಲ್ಲಿ ನಿಂತು ಅಪ್ಪಾಜಿಯವರ ಆಶೀರ್ವಾದ ಎಲ್ಲ ಈ ಕಲಕೇರಿ ಹಾಗೂ ಸುತ್ತಮುತ್ತ ತಾಳಿಕೋಟೆ ತಾಲೂಕು ಎಲ್ಲ ಹಳ್ಳಿಯ ಭಕ್ತರಿಗೆ ಮತ್ತೆ ಇನ್ನಷ್ಟು ಹೆಚ್ಚು ಹೆಚ್ಚಿಗೆ ಆಗ್ಲಿ ಅಂತ ಈ ಸಂದರ್ಭದಲ್ಲಿ ನಾನು ಅವರಲ್ಲಿ ಪ್ರಾರ್ಥಿಸಿಕೊಂಡು ಈ ಕಾರ್ಯಕ್ರಮಕ್ಕೆ ನಮ್ಮನ್ನು ಎಲ್ಲ ಈ ಕಮಿಟಿಯ
ದಾರಿಗೆ ಕರೆದುಕೊಂಡು ಬರತಕ್ಕಂಥ ಅದ್ಭುತವಾದಂಥ 3 ದಿನದ ಕಾರ್ಯಕ್ರಮಗಳೊಂದಿಗೆ ಕರೆದುಕೊಂಡು ನಮ್ಮನ್ನು ಯಾವ ರೀತಿಯಪ್ಪ ಅಂತಂದ್ರೆ ಆಗಲೇ ಹೇಳಿದರು, ಅಪ್ಪರು ಭೂ ಕೈಲಾಸನೇ ಮಾಡಿ ತೋರಿಸ್ತಕ್ಕಂಥದ್ದು ಅವರಲ್ಲಿ ಅಂತ ಅದ್ಭುತವಾದ ಶಕ್ತಿ ಆದಂತ ಕೆರೆ ಭಾಷಣದ ಮುಖಾಂತರ ಹೇಳಿದ್ರೆ ಅದು ಸುಳ್ಳಲ್ಲ. ಇವತ್ತ ನಾವು ಇಷ್ಟೇ ಮಂದಿ ಕುಂತೀವಿ ಅಂದ್ರೆ ಇವತ್ತು ಯಾವ ರೀತಿಯಪ್ಪ ಅಂತಂದ್ರೆ ಹೊರಪೆತ್ತಂದು ದೂರ ಕುಂದಿರ್ತಿದ್ವಿ. ಇವತ್ತ ಯಾವ ಅದ್ಭುತವಾದಂಥದ್ದು ಹೆಂಗಂದ್ರೆ ಅಪ್ಪರ ಸಮೀಪದಲ್ಲಿ ನಾವೆಲ್ಲರೂ ಬಂದು ಕುಂದಿರ್ಬೇಕಾದ್ರೆ ಇಲ್ಲಿ ಯಾವುದೋ ಜನ್ಮದ ಒಂದು ಪುಣ್ಯ ಐತೆ ಅಂತ ನನಗನಿಸ್ತದ. ಆದ ಕಾರಣ ಮೊಟ್ಟ ಮೊದಲಿಗೆ ಅಪ್ಪರ ಪಾದಗಳಿಗೆ ಅನಂತ ಕೋಟಿ ದೀರ್ಘದಂಡ ನಮಸ್ಕಾರಗಳನ್ನು ಮಾಡುತ್ತಾ, ಅದೇ ರೀತಿಯಾಗಿ ಇಲ್ಲಿ ಇರ್ತಕ್ಕಂಥ ಯಾಳವಾರದ ಶ್ರೀಗಳಿಗೂ ಹಾಗೂ ಈ ಊರಿನ ಸುಕ್ಷೇತ್ರ ಹಿರೇಮಠದ ಶ್ರೀಗಳಿಗೂ ನನ್ನ ಅನಂತ ಕೋಟಿ ದೀರ್ಘದಂಡ ನಮಸ್ಕಾರಗಳು ಮಾಡುತ್ತಾ, ಹಾಗೂ ಗುಡ್ಕನಾಳದ ಶ್ರೀಗಳಿಗೂ ನನ್ನ ಅನಂತ ಕೋಟಿ ದೀರ್ಘದಂಡ ನಮಸ್ಕಾರಗಳನ್ನು ಮಾಡುತ್ತಾ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ರಾಜಕೀಯ ಗಣ್ಯಮಾನ್ಯ ಮುಖಂಡರಿಗೂ ನನ್ನ ವಂದನೆಗಳು ಹೇಳುತ್ತಾ, ಮುಂಭಾಗದಲ್ಲಿದ್ದಂಥ ಎಲ್ಲ ತಾಯಿ ತಂದೆಯರಿಗೂ ನನ್ನ ಶರಣು ಶರಣಾರ್ಥಿಯನ್ನು ಹೇಳುತ್ತಾ, ಇವತ್ತ ಯಾವ ರೀತಿಯಪ್ಪ ಅಂತಂದ್ರೆ ಸುಮಾರು 3 ದಿವಸಗಳ ಕಾಲ ಅತ್ಯಂತ ಅದ್ಭುತವಾಗಿ ಯಾವ ರೀತಿಯಪ್ಪ ಅಂತಂದ್ರೆ ಈ ಮಠದ ಕಾರ್ಯಕ್ರಮಗಳು ಯಾವ ರೀತಿ ಅಂದ್ರೆ ಪ್ರತಿ ತಿಂಗಳೂ ಒಂದೊಂದು ಇರ್ತಾವ ಅದ್ಭುತವಾದಂಥ ಕಾರ್ಯಕ್ರಮಗಳು. ಇದು ತಾವು ಆರಾಮ ಕುಂದಿರ್ಬೋದು. ಆದ್ರ ಈ ಕಾರ್ಯಕ್ರಮಗಳು ಯಾಕೆ ಇಷ್ಟ ಮಾಡ್ತಾರಪ್ಪ ಅಂತಂದ್ರ ಎಷ್ಟೋ ಇವತ್ತ ಆಗಲೇ ಮಾನ್ಯ ಶಾಸಕರು ಹೇಳಿದರು, ಹೊರದೇಶದ ನಡೆನುಡಿಗಳು ಇವತ್ತ ನಮ್ಮ ಭಾರತ ದೇಶದ ನಡೆನುಡಿಗಳಿಗೆ ಹೋಲಿಸಿದ್ರ ಅವರು ನಮ್ಮನ್ನು ಬಯಸ್ತಾರ ಅನ್ನೋಂಥದ್ದನ್ನ ಬಹಳ ವಿವರವಾಗಿ ಹೇಳಿದರು. ಅಂಥದ್ದನ್ನ ಇವತ್ತು ಮನಗೊಂಡು ನಮ್ಮ ಕಾಯಕ ಏನೈತೆ ಅಂದ್ರೆ ಭಕ್ತರನ್ನ ಮಾನವರನ್ನಾಗಿ ಮಾಡ್ತಕ್ಕಂಥದ್ದೇ ನಮ್ಮ ಕಾಯಕ ಐತೆ ಅನ್ನೋಂಥದ್ದನ್ನ ಬಹಳ ಮನಗೊಂಡು ಇವತ್ತಿಂತ ಮಳೆಗಾಲದಾಗಿದ್ರ ಸಹಿತ ಬಿಡದೆ ಇವತ್ತ ಈ ಸುಕ್ಷೇತ್ರ ಗ್ರಾಮದಲ್ಲಿ ಇಲ್ಲಿರ್ತಕ್ಕಂಥ ಭಕ್ತರೊಂದಿಗೆ ಈ ಕ್ಷೇತ್ರದಲ್ಲಿ ಸತತವಾಗಿ ಬೆಳ್ಳಿಯ ವಿಗ್ರಹ ಮೂರ್ತಿ, ಜಯಶಾಂತಲಿಂಗೇಶ್ವರ ವಿಗ್ರಹ ಮೂರ್ತಿಯ ಮೆರವಣಿಗೆ ಸತತವಾಗಿ 4-5 ತಾಸುಗಳ ಬೀದಿ ಬೀದಿಗಳ ಮುಖ್ಯ ಬೀದಿಗಳ ಮುಖಾಂತರ ಮೆರವಣಿಗೆ ಮಾಡಿ ಇವತ್ತ ಅನ್ನ ಪ್ರಸಾದವನ್ನ ಈಗ ನಾವು 2 ವರ್ಷದಿಂದ ಬಂದಾಗ ಇಲ್ಲಿ ನೋಡಿದ್ವಿ. ಯಾವ ರೀತಿ ಇತ್ತಪ್ಪ ಅಂತಂದ್ರ ಎಂತಲ್ಲಿ ಊರು ಬಿಟ್ಟು ದೂರ ಮಾಡ್ಯಾರಪ್ಪ ಮಠ ಅಂತ ನಾವು ಅಂದ್ವಿ. ಇವತ್ತು ಬಂದು ನೋಡಿದ್ವಿ ಈ ಕ್ಷೇತ್ರ. ಇದನ್ನು ನೋಡಿದರ ಇಲ್ಲಿ ಗಿಡಗಳು, ಇಲ್ಲಿ ಇರ್ತಕ್ಕಂಥ ಮೂರ್ತಿ ಸ್ಥಾಪನ ಇದೆಲ್ಲ ನೋಡಿದರ ನಿಜವಾಗ್ಲೂ ನಾವು ಕೈಲಾಸದಾಗಿವಿ ಅಂತ ನನಗನಿಸ್ತೀವಿ. ಅಂತ ಅದ್ಭುತವಾದಂಥದ್ದು ಅಪ್ಪರ ಶಕ್ತಿ ಅದ. ಈ ಶಕ್ತಿನ ನಾವು ಯಾವ ರೀತಿ ಕಾಪಾಡ್ಕೊಂಡು ಹೋಗಂತಂದ್ರ ಯಾವಾಗಲೂ ನಮ್ಮ ಮಕ್ಕಳಿಗೆ ಒಂದು ಒಳ್ಳೆಯ ಸಂಸ್ಕಾರಗಳು ಇವತ್ತು ಬೆಳಿಬೇಕಾದ್ರೆ ಅಪ್ಪರ ಸಮ್ಮುಖದಲ್ಲಿ ನಾವು ದರ್ಶನವನ್ನು ಮಾಡುತ್ತಾ ಮನೆತನಗಳು ಇವತ್ತು ಹೇಳಿದ್ರು ಬಹಳ. ಇವತ್ತು ದೇಶಮುಖರು ಹೇಳಿದ್ರು, ಆಗ್ಲೇ ದೇಶಪಾಂಡೆಯವರು ಸಹಿತ ನಮ್ಮ ಮನೆತನಕ್ಕೆ ಅಪ್ಪರದೇ ಇವತ್ತು ಆಶೀರ್ವಾದ ಅಂತ. ಅದೇ ರೀತಿಯಾಗಿ ಇಲ್ಲಿ ಇರ್ತಕ್ಕಂಥ ನಿಮ್ಮ ಒಂದೇ ಮನೆತನ ಅಲ್ಲ, ಇಲ್ಲಿ ಬಂದಂತ ಎಲ್ಲರೂ ಅಪ್ಪರ ಆಶೀರ್ವಾದದಿಂದನೇ ಇವತ್ತು ನಾವೆಲ್ಲ ಇಷ್ಟು ಬೆಳಕಿಗೆ ಬಂದ್ವಿ ಅಂತ ಹೇಳ್ಬೋದು ನಾವು. ಆದ ಕಾರಣ ಕೆಲವೊಂದು ವಿಷಯದಲ್ಲಿ ಯಾವ ರೀತಿಯಪ್ಪ ಅಂತಂದ್ರ ಈಗಿನ ಕಾಲದಲ್ಲಿ ಎಷ್ಟೋ ಮಠ ಮಾನ್ಯಗಳು ಇವತ್ತು ಕಾರ್ಯಕ್ರಮಗಳು ಮಾಡ್ಬೇಕಾದ್ರ ಊರಿಗೂರು ವಿಚಾರ ಮಾಡತಕ್ಕಂಥದ್ದೈತಿ. ಅಂಥದ್ರಲ್ಲಿ ಪ್ರತಿ ತಿಂಗಳಿಗೊಮ್ಮೆ ಪ್ರತಿ ತಿಂಗಳ ಒಂದೊಂದು ಅದ್ಭುತವಾದ ಕಾರ್ಯಕ್ರಮನೇ ಇರ್ತವ ಹೊರತಾಗಿ ಯಾವ ಕಾರ್ಯಕ್ರಮಗಳನ್ನು ಸಣ್ಣ ಇರೋದಿಲ್ಲ ಅವು.
ಸೇವೆಯಲ್ಲಿ ಯಾವಾಗಲೂ ನಾನು ಒದ್ದಾಡ್ತಾನೆ ಇರೋನು. ಈ ಒಂದೇ ಒಂದು ಎರಡು ಮಾತನ್ನು ಹೇಳಿ ನಾನು ಇಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ತಂದೆ ತಾಯಿ ಜನ್ಮ ನೀಡಿ ಮುಂದೆ ಹೆಸರು ಕೊಡ್ತಾರೆ. ಆಮೇಲೆ ದೊಡ್ಡವರಾದ ಮೇಲೆ ಹೆಣ್ಣು ಕೊಡ್ತಾರ, ಜೊತೆಗೆ ಹೊನ್ನನ್ನು ಕೊಡ್ತಾರ. ಆದರೆ ವಯಸ್ಸಾದ ಮೇಲೆ ಮಣ್ಣು ಕೊಡ್ತಾರ. ಯಾರಾದ್ರೂ ಇದ್ರೆ, ಇರ್ಲಿಲ್ಲ ಅಂದ್ರೆ ನಮ್ಮ ಯಾರಾದ್ರೂ ಇರ್ಲಿಲ್ಲ ಅಂದ್ರೂ ಸಹಿತ ಮುನ್ಸಿಪಾಲ್ಟಿ ಅವರಾದ್ರೂ ಸಹಿತ ನಮಗ ಒಯ್ದು ಸಂಸ್ಕಾರ ಕೊಡ್ತಾರ. ಅದೇ ರೀತಿ ನಮಗ ಜ್ಞಾನದ ಕಣ್ಣು ಏನಾದರೂ ಕೊಡ್ಬೇಕಂತಂದ್ರ ಇಲ್ಲಿ ಗುರು ಜಾಲಹಳ್ಳಿ ಅಪ್ಪವ್ರು ಏನು ಕೂತಿದ್ದಾರಲ್ಲ ಅವ್ರಲ್ಲಿಂದ ಮಾತ್ರ ಸಾಧ್ಯ. ಇಲ್ಲಿ ಅದೇ ರೀತಿ ಇನ್ನಿತರ ಗುರುವರ್ಯರಿಂದ ಮಾತ್ರ ಸಾಧ್ಯ ಅಂತ ಈ ಮಾತನ್ನ ನಾನು ಹೇಳಬಯಸುತ್ತಾ, ಯಾಕಂದ್ರೆ ಇವತ್ತಿನ ಆಧುನಿಕ ಯುಗದಲ್ಲಿ ಇದು ಕಮ್ಮಿ ಆಗ್ಲಿಕ್ಕತ್ತಿದೆ, ಇದು ಆಗಬಾರ್ದು. ಯಾಕಂದ್ರೆ ನಮ್ಮ ಮಕ್ಕಳು, ನಮ್ಮ ಮನೆಯ ಸಂಸ್ಕಾರ ಯಾವಾಗಲೂ ಪರಮ ಪೂಜ್ಯರ ನೆರಳಲ್ಲಿ ನಡೆದಾಡಬೇಕು. ಯಾಕಂದ್ರೆ ಅವರು ತಪಸ್ಸಿನ ಫಲ, ಅವರು ಸಾಧನೆ ಮಾಡಿರ್ತಾರ, ನಮಗೆ ದಾರಿ ಎರೀತಾರ. ಆ ಫಲದಿಂದ ನಾವೆಲ್ಲರೂ ಪುನೀತರಾಗ್ತೀವಿ. ಅದಕ್ಕ ಈಗ ನಮ್ಮ ಮಕ್ಕಳು ಮನೆಯಲ್ಲಿ ಈ ಆಧುನಿಕ ಯುಗದಲ್ಲಿ ನಾವು ಪರಿಪೂರ್ಣ ಆಗಿ ಹೋಗ್ಬೇಕಾಗೈತಿ. ಯಾಕಂದ್ರೆ ಕಾಲ ಬಹಳ ಕೆಟ್ಟೈತಿ. ಇಂಥ ಸತ್ಸಂಗದಲ್ಲಿ ಗುರುಗಳ ನೆರಳಿನಲ್ಲಿ ನಾವು ಯಾವಾಗಲೂ ಒಡನಾಟದಲ್ಲಿ ಇದ್ರ ನಮ್ಮ ಜೀವನ ಪಾವನ ಆಗ್ತದ. ಅದನ್ನ ನಾನು ಕಂಡಿದ್ದೀನಿ. ಯಾಕಂದ್ರ ಪರಮ ಪೂಜ್ಯರು ಬಹಳ ಮಹಿಮಾ ಪುರುಷರು. ನಾನು ಯಾಕಂದ್ರೆ ಬಹಳ ನಡ್ಕೋತೀನಿ ಅಲ್ಲಿ. ಯಾವಾಗಲೂ ಅಪ್ಪವ್ರು ಕೇಳದೆ ನಾ ಏನೂ ಮಾಡಂಗಿಲ್ಲ. ಅವರ ಮಹಿಮೆಗಳನ್ನು ನಾನು ಯಾಕ ಇಲ್ಲಿ ಹೇಳ್ತೀನಿ ಅಂತಂದ್ರ, ನಾ ಪ್ರತ್ಯಕ್ಷವಾಗಿ ನಾನು ಕೆಲವೊಂದು ಟೈಮ್ನಲ್ಲಿ ಕಷ್ಟದಲ್ಲಿದ್ದಾಗ ನಾನು ಕೇಳ್ತೀನಿ, ಅಪ್ಪರ ಹಿಂಗಾಗ್ಯದ, ಅಪ್ಪರ ಹಿಂಗಾಗ್ಯದ ಅಂದ್ರೆ ಆಯ್ತಪ್ಪ ಎಲ್ಲ ಸರಿ ಹೋಗ್ತದೆ. ಹಿಂದ ನಾನು ಮನಿ ಅನಿವಾರ್ಯ ಕಾರಣಗಳಿಂದ ನಾ ಮನಿ ಬಿಟ್ಟು ಹೊರಗ ಬ್ಯಾರೆ ಆದಾಗ ಸಹಿತ ನಾನು ಬಂದೆ. ಅಲ್ಲಿ ಅಪ್ಪವ್ರ ಅನುಗ್ರಹ ಕೇಳಲಿಕ್ಕೆ ಹೋದೆ. ಆಯ್ತಪ್ಪ, ನೀನು ಎಲ್ಲ ಮಾಡ್ತಿದ್ದಿ, 33 ವರ್ಷದಲ್ಲಿ ಎಲ್ಲ ಮಾಡ್ತಿದ್ದಿ, ಎಲ್ಲ ಆಗ್ತದ ಅಂತ ತಿಳಿಸಿದ್ರು. ಅದೇ ರೀತಿ ನಡೆದು ಬಂದದ ನನ್ನ ಜೀವನದಲ್ಲಿ. ಇದು ಸತ್ಯ ಘಟನೆ. ಆ ದೃಷ್ಟಿಯಿಂದ ನಾನು ಇಲ್ಲಿ ಹೆಚ್ಚಿಗೆ ಏನನ್ನು ಹೇಳೋದಿಲ್ಲ. ಯಾಕಂದ್ರೆ ಪರಮ ಪೂಜ್ಯರ ಆಶೀರ್ವಚನ ನಾವು ಕೇಳಬೇಕಾದ್ದು ಬಹಳ ಮಹತ್ವದ. ಯಾವಾಗಲೂ ನಾವು ನೀವೆಲ್ಲರೂ ಕೂಡಿ ಗುರುವಿನ ನೆರಳಲ್ಲಿ ನಾವು ನಡೆದ್ರ ನಾವೆಲ್ಲರೂ ಪುನೀತರಾಗುತ್ತೀವಿ ಅಂತ ವಿನಂತಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಅವರು ಅಪ್ಪಣೆ ಮಾಡಿದ್ರು ನನಗೆ ಬರ್ಬೋದು ಮಾತು ನನಗೆ ಅನಿಸ್ಲಿಕ್ಕತ್ತ. ಮೂಲತಃ ನಾವು ಕಲಿಕೇರಿಯವರೇ ಹೇಳಬೇಕಂದ್ರ, ನಮ್ಮ ತಂದೆಯವರು ಇಲ್ಲಿಯವರೇ, ನಾವು ಇಲ್ಲಿ ಹಿರೇಮಠದವರು. ಆದ್ರೆ ನಾವು ಮೂಲ ಹುಟ್ಟಿದ್ದು ಬಿಟ್ಟಿದ್ದು ಎಲ್ಲ ತಾಳಿಕೋಟೆ ಅಲ್ಲೇ ಇರೋದ್ರಿಂದ, ಆದ್ರೂ ನಾವು ಇಲ್ಲಿ ನಮ್ದು ಇವ್ರ ವಂಶಸ್ಥರಂತ ಕನ್ಸಿಡರ್ ಆಗುತ್ತೆ. ಎರಡನೇದ್ದು, ಈ ಜಯಶೀಲಿಂಗ ಆಚಾರ್ಯ ಮಠ ಜಾಲಹಳ್ಳಿ ಮಠದವ್ರದ್ದು ಇಷ್ಟು ದೊಡ್ಡ ಪ್ರಮಾಣ ಬೆಳಿಬೇಕಾದ್ರೆ ನಮ್ಮ ಅಪ್ಪವರು ಯಾವಾಗಲೂ ಮಠದಿಂದ ಘಟ ಬೆಳೆದಿಲ್ಲ, ಘಟದಿಂದ ಮಠ ಬೆಳಿತಾವ.
ಹಂಗ ಈ ನಮ್ಮ ಅಪ್ಪವರು ಈ ಮಠದ ಅಧಿಕಾರ ತಗೊಂಡ್ಮ್ಯಾಗ ಇಷ್ಟು ದೊಡ್ಡ ಪ್ರಮಾಣ ಇಷ್ಟು ಬೆಳೆದದ, ಇಂತಿಂತ ಫಂಕ್ಷನ್ ಮಾಡ್ತಾರ, ಸಾಲಿ ಕಾಲೇಜ್ ಮಾಡ್ಯಾರ, ಆಮೇಲೆ ವಿಜಾಪುರದಾಗ ಕಲ್ಯಾಣ ಮಂಟಪ ಇವೆಲ್ಲ ಮಾಡ್ಯಾರ. ಇವಷ್ಟು ನಾವೊಂದು ಸಮಾಜ ಕೂಡಿ ಮಾಡಲಾರ್ದಷ್ಟು ಅವ್ರು ವೈಯಕ್ತಿಕ ಒಬ್ಬರೇ ಮಾಡ್ಯಾರ. ಅದು ಬಹಳ ಅಪ್ರಿಷಿಯೇಟ್ ಅದ. ನಾವ್ ವೀರಶೈವ ಸಮಾಜ ಅಂತೆ, ನಮ್ ವೀರಶೈವ ವಿದ್ಯಾವಂತ ಸಂಘ ಅಂತೇಳಿ 87 ವರ್ಷದ ಸಂಘ ನಾ ಚೇರ್ಮನ್ ಇದ್ದದ್ದು. ಆದ್ರ 87 ವರ್ಷದಾಗ ನಾವ್ ಏನ್ ಸಾಧಿಸೀವಿ ಅದನ್ನ ಅವ್ರಿಗೆ 4-8 ವರ್ಷದಾಗ ಸಾಧಿಸ್ಯಾರಪ್ಪ. ಬಹಳ ದೊಡ್ಡ ವ್ಯಕ್ತಿತ್ವ, ದೊಡ್ಡ ಕೆಲಸ ಮಾಡ್ಯಾರ. ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಕಮ್ಮ. ಅವರಂತವ್ರು ಈ ನಮ್ಮ ಸಮಾಜದಲ್ಲಿ ಇರುವುದರಿಂದ ನಮ್ಮ ಸಮಾಜದ ಏಳಿಗೆ ಆಗ್ತದ, ಭಕ್ತರ ಏಳಿಗೆ ಆಗ್ತದ, ನಮ್ಮಂತವ್ರು ಏಳಿಗೆ ಆಗ್ತದ. ನನಗೆ ಹೆಚ್ಚು ಮಾತಾಡಕ್ ಬರೋದಿಲ್ಲ. ಇನ್ನೊಮ್ಮೆ ಎಲ್ಲ ಪೂಜ್ಯರಲ್ಲಿ ನಮಸ್ಕರಿಸಿ ನಾನು ಎರಡು ಮಾತು ಮುಗಿಸ್ತೇನೆ.
ವೇದಿಕೆ ಮೇಲೆ ಇರುವಂತ ಎಲ್ಲ ಪೂಜ್ಯ ಅಪ್ಪನವರಿಗೂ ಕೂಡ ನನ್ನ ದೀರ್ಘದಂಡ ನಮಸ್ಕಾರಗಳನ್ನು ಅರ್ಪಿಸಿ, ಗಣ್ಯಮಾನ್ಯ ವ್ಯಕ್ತಿ ಶರಣ ಶರಣೆಯರೇ, ನೀವೆಲ್ಲರೂ ಭಗವಂತನ ಸ್ವರೂಪರೆಂದೇ ಭಾವಿಸಿ ನಿಮ್ಮೆಲ್ಲರ ಅಂತರ್ಚೇತನಕ್ಕೆ ಶರಣಾರ್ಥಿ. ನನಗೆ 5 ನಿಮಿಷ ಕೊಟ್ಟ. 5 ನಿಮಿಷದಾಗ ಹೆಂಗ್ ಮಾತಾಡ್ಬೇಕಂದ್ರೆ ನನಗೆ ಅರ್ಥ ಆಗೋದು. ಇಲ್ಲಿ ಬಂದು ಕುಂತ್ರೆ ಈಗ 5 ನಿಮಿಷ ಆಯ್ತು. ಈಗ ನಮ್ಮ ಸಾಂಬಜೆ ನಮ್ಮ ಪಾರ್ವತಿ ಪತಿ ಹರ ಹರ ಮಹಾದೇವ. ಅದಕ್ಕೆ ಹೇಳ್ತಾರೆ ಶರಣರು, ಆಗ್ಲಿ ಪಾಪ ಇಷ್ಟನ್ನ ಟೈಮ್ ಕೊಟ್ಟಾರಲ್ಲ. ಅಂಗನೋಗಿ ಲಿಂಗನಾಗಿ, ಜೀವನೋಗಿ ಶಿವನಾಗಿ, ಮಾನವನೋಗಿ ಮಹಾದೇವನಾಗಬೇಕಾದ್ರೆ ಮಾನವ ಏನ್ ಮಾಡ್ಬೇಕು? ಅಂಗನೋಗಿ ಲಿಂಗನಾಗಿ, ಜೀವನೋಗಿ ಶಿವನಾಗಿ, ಮಾನವನೋಗಿ ಮಹಾದೇವನಾಗಿ, ನರನೋಗಿ ಹರನಾಗ್ಬೇಕಾದ್ರೆ ಮಾನವ ಏನ್ ಮಾಡ್ಬೇಕು? ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಕೃತಿ ಅಂತ ಹೇಳ್ತಾರೆ. ಅಂಗನೋಗಿ ಲಿಂಗನಾಗಿ, ಜೀವನೋಗಿ ಶಿವನಾಗಿ, ಮಾನವನೋಗಿ ಮಹಾದೇವನಾಗಬೇಕಾದ್ರೆ ಮೊದಲಿನ ಗುರುವಿನ ಗುಲಾಮನಾಗಬೇಕು. ಗುರುವಿನ ಗುಲಾಮ ಹೆಂಗಾಗ್ಬೇಕಂದ್ರೆ ನಾವೇನ್ ಮಾಡ್ತೀವಿ, ಅಪ್ಪವ್ರ ಮಠಕ್ಕೆ ಬರ್ತೀವಿ, ಚಲೋ ಪ್ರಸಾದ ಮಾಡಿಸ್ಯಾನ ಉಂಡಿವೆನ, ರೂಮ್ನ್ಯಾಗ ಹೋಗಿ ಬೆಚ್ಚ ಮಕ್ಕ ಮುಟ್ಟಿವೆನ, ಮತ್ತೆ ಅಲ್ಲಿ ನೋಡ್ತೀವಿ. ಇದು ಗುರುವಿನ ಗುಲಾಮ ಅಲ್ಲ. ಹರ ಪೂಜೆ ಗುರು ಸೇವೆ ವರ ಪುಣ್ಯವಿಲ್ಲದೆ ಬರಿದೆ ಸುಖಭೋಗ ಬಯಸಿದರುಂಟೇ ಆತ್ಮ ಅಂತ ನಿಜಗುಣ ಅಂತ. ಹರ ಪೂಜೆ ಗುರು ಸೇವೆ ವರ ಪುಣ್ಯವಿಲ್ಲದೆ ಬರಿದೆ ಸುಖಭೋಗ ಬಯಸಿದರುಂಟೇ ಆತ್ಮ ಅಂತಾರೆ ನಿಜಗುಣಾತ್ಯರು. ಅರನ್ನು ಗುರುವಿನ ಸೇವೆ ಮಾಡು, ಗುರುವಿನ ಪೂಜೆ ಮಾಡಬೇಡ. ಪೂಜೆ ಮಾಡ್ಬೇಕಂದ್ರೆ ಮಾಡಿದೀವಿ, ಈ ಬತ್ತಿ ಹಚ್ಚಿದ್ವಿ, ಮಂತ್ರ ಓದಿದ್ವಿ. ಸೇವೆ ಅಂದ್ರೆ ಈಗ ಎಲ್ಲಾರು ಮಾಡ್ತಾರಲ್ಲ, ಇದೇ ಸೇವೆ. ಅದಕ್ಕೋಗಿ ಇಲ್ಲಿ ಏನಾದ ನಮ್ಮ ಜೀವನದಲ್ಲಿ ಹಾವುಗಳು ಏನಂದ್ರೆ ಮಾನವ ಮಹಾದೇವನಾಗ.
ಬೇಕಾದ್ರೆ ಸಂಸಾರದಲ್ಲಿ ಇರ್ತಕ್ಕಂಥ ಆಗು ಹೋಗುಗಳನ್ನು ದೂರಿಟ್ಟು ಶರಣರ ಮಹಾತ್ಮರ ನುಡಿ ನುಡಿಗಳನ್ನು ನಾವು ಕೇಳಿದ ಅಂಗನೋಗಿ ಲಿಂಗನಾಗಲಿಕ್ಕೆ ಬರ್ತದೆ. ಅದಕ್ಕಾಗಿ ಭೂಮಿ ನಿನ್ನದಲ್ಲ, ಹೇಮ ನಿನ್ನದಲ್ಲ, ಕಾಮಿನಿಯು ನಿನ್ನವಳಲ್ಲ, ಇದು ಜಗಕ್ಕಿಕ್ಕಿದ ವಿಧಿ. ನಿನ್ನೊಡವೆ ಎಂಬುದು ಅಂತರಂಗದ ರತ್ನ ಕಾಣಿರು. ಅಂತರ್ಪ ದಿವ್ಯ ರತ್ನವನ್ನು ನೀನು ಅಲಂಕರಿಸಿದೆಯಾದರೆ ನಮ್ಮ ಗುಹೇಶ್ವರ ಲಿಂಗದಲ್ಲಿ ನಿನ್ನ ಬಿಟ್ಟು ಸಿರಿವಂತರಿಲ್ಲ ಎಲೆ ಮನವಿ. ಇಷ್ಟು ನೀವು ನಾವು ಸಾಧನೆ ಮಾಡಿದರೆ ಅಂಗನೋಗ ಲಿಂಗನಾಗಲಿಕ್ಕೆ ಬರ್ತದೆ ಅಂತೇಳಿ ನನ್ನ ನಾಲ್ಕು ಮಾತುಗಳನ್ನು ಅಪ್ಪವರ ಪಾದಕ್ಕೆ ಅರ್ಪಣೆ ಮಾಡ್ತೇನೆ.